ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು, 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ಮಾಹಿತಿ ಖಜಾನೆಯಲ್ಲಿ ಈ ಸಮಯದಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮದಲ್ಲಿ ಪಂಜೆ ಮಂಗೇಶರಾಯರ ಪರಿಚಯವನ್ನು ಮಾಡಿಕೊಳ್ಳೋಣ. ಇದು ಕಾರ್ಯಕ್ರಮದ ಮೊದಲ ಭಾಗವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಇದರ ಎರಡನೇ ಭಾಗವನ್ನು ಪ್ರಸಾರ ಮಾಡುತ್ತೇವೆ. ಸಂಪೂರ್ಣವಾಗಿ ಕೇಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಬನ್ನಿ ಕೇಳೋಣ ಪಂಜೆ ಮಂಗೇಶರಾಯರ ಪರಿಚಯದ ಮೊದಲ ಭಾಗ. ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರಿಯ ಸ್ನೇಹಿತರೆ, ಮಾಹಿತಿ ಖಜಾನೆಯಿಂದ ಒಂದು ವಿಶೇಷ ಪ್ರಕಟಣೆ. AW foundation ವತಿಯಿಂದ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರನ್ನ ಒದಗಿಸ್ಕೊಡ್ತಾರೆ. ನಿಮಗೂ ಕೂಡ ಬರಹಗಾರರಾಗಿ ಸೇರ್ಕೋಬೇಕು ಅನ್ನುವಂತಹ ಆಸಕ್ತಿ ಇದ್ದಲ್ಲಿ ನಾವು ಡಿಸ್ಕ್ರಿಪ್ಷನಲ್ಲಿ ನೀಡಿರುವಂತಹ ಸಂಖ್ಯೆಗಳಿಗೆ ಸಂಪರ್ಕಿಸಿ ನೀವು ಕೂಡ ಉಚಿತವಾಗಿ ರಿಜಿಸ್ಟರ್ ಮಾಡ್ಕೋಬೋದು. ನೀವು ಕೂಡ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರಾಗಿ ಹೋಗಿ ಸೇರ್ಕೋಬಹುದು. ಹಾಗಾದರೆ ಇನ್ನೂ ತಡಬೇಕೆ? ಯಾರಾದರೂ ಸಮಾಜ ಸೇವೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಉಳ್ಳವರು ಈ ಕೂಡಲೇ ನಾವು ಕೆಳಗಡೆ ನೀಡುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಸಂಖ್ಯೆಗೆ ವಾಟ್ಸಪ್ ಸಂದೇಶಗಳು ಹಾಗೂ ಸಂಪರ್ಕವನ್ನು ಮಾಡೋದ್ರ ಮೂಲಕ ನೀವು ಸೇರ್ಕೋಬೋದು ಅಂತ ಹೇಳ್ತಾ ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ಕವಿ ಯಾರು ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಇವತ್ತು ಸ್ನೇಹಿತರೆ, ಪಂಜೆ ಮಂಗೇಶರಾಯರನ್ನ ಪರಿಚಯ ಮಾಡಿಕೊಡೋಣ. ಇವರು ಅದ್ಭುತವಾದ ಹಾಡನ್ನು ಬರೆದಿದ್ದಾರೆ. ಆ ಹಾಡು ಯಾವುದು ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹಾವಿನ ಹಾಡು ಅಲ್ವಾ ಸ್ನೇಹಿತರೆ? ಈ ಹಾವಿನ ಹಾಡು ಎಷ್ಟು ಫೇಮಸ್ ಆಯಿತು ಅಂತಂದರೆ ತುಂಬಾ ಫೇಮಸ್ ಆಯಿತು. ಆಗಿನ ಕಾಲದಲ್ಲಿ ಈ ಹಾಡನ್ನು ಕೇಳ್ತಾ ಕೇಳ್ತಾ ಅದ್ಭುತವಾದ ಒಂದು ಲೋಕನೇ ಸೃಷ್ಟಿಯಾಯಿತು ಅಂತ ಹೇಳ್ಬೋದು. ಇನ್ನು ಇವರ ಜನನವನ್ನು ನೋಡೋದಾದರೆ 1874 ಫೆಬ್ರವರಿ 22. ಇವರು ಪ್ರಮುಖವಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಸಣ್ಣ ಕಥೆಗಳನ್ನು ನೀಡಿದ್ದಾರೆ. ಸಣ್ಣ ಕಥೆಗಳ ರಚನೆಯ ಮೂಲಕ ಸಣ್ಣ ಕಥೆಗಳ ಜನಕ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಷ್ಟೊಂದು ಸಣ್ಣ ಕಥೆಗಳನ್ನು ಬರೆದು ಮಕ್ಕಳಿಗೆಲ್ಲ ಪ್ರಿಯರಾದಂತಹ ವ್ಯಕ್ತಿ ಪಂಜೆಯವರು. ಇವರು ಪ್ರಮುಖವಾಗಿ ಕವಿಶಿಷ್ಯ ಎಂಬ ಕಾವ್ಯನಾಮ ಇಟ್ಟುಕೊಂಡು ತಮ್ಮ ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಇದ್ರು. ಇದಿಷ್ಟೇ ಅಲ್ಲದೆ ಕನ್ನಡ ಅಧ್ಯಾಪಕರಾಗಿ, ಶಾಲಾ ಇನ್ಸ್ಪೆಕ್ಟರ್ ಆಗಿ, ಇದಿಷ್ಟೇ ಅಲ್ಲದೆ ಶಾಲಾ ಟ್ರೈನೀಸ್ ಆಗಿ, ಅಂದರೆ ಶಾಲೆಯ ಶಿಕ್ಷಕರಿಗೆ ತರಬೇತಿದಾರರಾಗಿ, ಅಷ್ಟೇ ಅಲ್ಲದೆ ಪರೀಕ್ಷಾಧಿಕಾರಿಗಳಾಗಿ ದುಡಿದಂತಹ ವ್ಯಕ್ತಿ ಅಂದರೆ ನಮ್ಮ ಪಂಜೆ ಮಂಗೇಶರಾಯರು.
ಇವರು ಪ್ರಮುಖವಾಗಿ ಶಿಶು ಸಾಹಿತ್ಯದಲ್ಲಿ ಬಹಳವಾದಂತಹ ಮುತುವರ್ಜಿಯನ್ನು ವಹಿಸ್ತಾರೆ. ಅಂದರೆ ಶಿಶು ಸಾಹಿತ್ಯವನ್ನು ತಮ್ಮ ಒಂದು ಬದುಕನ್ನಾಗಿಸಿಕೊಂಡಂತಹ ವ್ಯಕ್ತಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಮಕ್ಕಳಿಗಾಗಿ ಸಣ್ಣ ಕಥೆಗಳು ಹಾಗೆ ಶಿಶು ಗೀತೆಗಳನ್ನು ಬರೆದಂತಹ ವ್ಯಕ್ತಿ ನಮ್ಮ ಪಂಜೆ ಮಂಗೇಶರಾಯರು. ಇವರ ಪೂರ್ವಜರು ದಕ್ಷಿಣ ಕನ್ನಡ ಜಿಲ್ಲೆಯ ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯದ ಬಳಿಯಲ್ಲಿರ್ತಕ್ಕಂತಹ ಪಂಜ ಎಂಬಂತಕ್ಕಂತಹ ಒಂದು ಸ್ಥಳದಲ್ಲಿ ಪಂಜೆ ಮಂಗೇಶರಾಯರ ಪೂರ್ವಜರು ವಾಸಿಸುತ್ತಿದ್ದರು ಅಂತ ಹೇಳಿ ಒಂದು ವರದಿ ಹೇಳುತ್ತೆ. ನಂತರದಲ್ಲಿ ಮಂಗೇಶರಾಯರ ಅಜ್ಜ ದಾಸಪ್ಪಯ್ಯ ಅವರ ಅಕಾಲಿಕ ಮರಣದಿಂದಾಗಿ ಪಂಜೆ ಮಂಗೇಶರಾಯರ ಪತ್ನಿ ಹಾಗೂ ಕುಟುಂಬಸ್ಥರು ನೇತ್ರಾವತಿ ದಡದಲ್ಲಿರ್ತಕ್ಕಂತಹ ಬಂಟ್ವಾಳ ಎಂಬಲ್ಲಿ ಬಂದು ಇವರು ನಂತರದಲ್ಲಿ ನೆಲೆಸ್ತಾರೆ. ಆ ನಂತರದಲ್ಲಿ ಇವರ ಕುಟುಂಬವನ್ನು ಪಂಜೆ ಅಂತ ಹೇಳಿ ಕರೆಯೋದು ರೂಢಿಯಾಯಿತು. ಅಂದರೆ ಇವರು ಪಂಜಾದಲ್ಲಿ ಮೊದಲಿಗೆ ನೆಲೆಸಿದ್ದ ಕಾರಣದಿಂದಾಗಿ ಇವ್ರನ್ನ ಪಂಜೆ ಮಂಗೇಶರಾಯರು ಅಂತ ಹೇಳಿ ಹೇಳ್ತಾರೆ. ಇವರ ಕುಟುಂಬದವ್ರನ್ನ ಎಲ್ಲರನ್ನೂ ಕೂಡ ಪಂಜೆ ಅಂತ ಹೇಳಿ ಸಂಬೋಧನೆಯನ್ನು ಮಾಡ್ತಾರೆ. ಪಂಜೆ ಅಂತಕ್ಕಂಥದ್ದು ಅವರ ಒಂದು ಮನೆತನದ ಹೆಸರು ಅಂತಲೂ ಕೂಡ ನಾವು ಇಲ್ಲಿ ಪ್ರಮುಖವಾಗಿ ಹೇಳ್ಬೋದು. ಅಂದರೆ ಹಿಂದಿನಿಂದ ಬಂದಂತಹ ಒಂದು ಪದ್ಧತಿಯನ್ನು ಇಲ್ಲಿ ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ದಾಸಪ್ಪಯ್ಯನ ಮಗ ವಿಠಲ ಅವರಿಗೆ ಮೂವರು ಪುತ್ರರಿದ್ದರು. ಅವರೆಲ್ಲರಲ್ಲೂ ಒಬ್ಬರು ರಾಮಪ್ಪಯ್ಯರು, ಅಂದರೆ ರಾಮಪ್ಪಯ್ಯ ಅಂತ. ನಂತರದಲ್ಲಿ ಅವರ 7 ಜನ ಮಕ್ಕಳಲ್ಲಿ ಪಂಜೆಯವರು ಎರಡನೆಯವರಾಗಿರ್ತಾರೆ. ಒಟ್ಟು 7 ಜನ ಮಕ್ಕಳಿರ್ತಾರೆ. ಅವರಲ್ಲಿ ಎರಡನೆಯವರಾಗಿ ಪಂಜೆಯವರು ಜನ್ಮ ತಾಳ್ತಾರೆ. ಇವರಿಗೆ ಪ್ರಮುಖವಾಗಿ ಬಂಟ್ವಾಳದಲ್ಲಿ ಒಂದು ಮನೆ ಇತ್ತು. ಅಷ್ಟೇ ಅಲ್ಲದೆ ಸ್ವಲ್ಪ ಪ್ರಮಾಣದ ಭೂಮಿ ಕೂಡ ವ್ಯವಸಾಯಕ್ಕೋಸ್ಕರ ಇತ್ತು. ಇವರ ತಾಯಿಯ ಹೆಸರು ಶಾಂತಾದುರ್ಗ. ಬಂಟ್ವಾಳದಲ್ಲಿಯೇ ಮಂಗೇಶರಾಯರ ಪ್ರಾಥಮಿಕ ವಿದ್ಯಾಭ್ಯಾಸ ಆಗುತ್ತೆ. ಇದಿಷ್ಟೇ ಅಲ್ಲದೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರ ತಂದೆ ಅಪಾರವಾದ ಸಾಲವನ್ನು ಮಾಡಿದರು. ಯಾಕಂದರೆ ಬಡತನದಿಂದ ಮಕ್ಕಳನ್ನು ಸಾಕೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆ ಸನ್ನಿವೇಶದಲ್ಲಿ ಅಪಾರವಾದಂತಹ ಸಾಲವನ್ನು ಇವರು ಮಾಡಿದರು.
1890ರಲ್ಲಿ ರಾಮಪ್ಪಯ್ಯ ಅವರು ದೈವಾಧೀನರಾಗ್ತಾರೆ. ಆಗ ನಮ್ಮ ಪಂಜೆ ಮಂಗೇಶರಾಯರಿಗೆ ಕೇವಲ 16 ವರ್ಷ. ಅಲ್ವ ಸ್ನೇಹಿತರೆ, ಎಷ್ಟು ಕಷ್ಟದ ಸನ್ನಿವೇಶ ಇರ್ಬೋದು ಅಂತ ನೀವೇ ಒಂದು ಕ್ಷಣ ಯೋಚನೆ ಮಾಡಿ. ಯಾಕಂದರೆ ಏನೂ ಅರಿಯದ ವಯಸ್ಸಿನಲ್ಲಿ, ಅಂದರೆ 16ನೇ ವರ್ಷ ಒಂದು ರೀತಿಯ ಹುಚ್ಚು ಕೋಡಿ ಮನಸ್ಸು, ಅಂದರೆ ಸಂತೋಷ ಪಡಬೇಕು, ಖುಷಿ ಪಡಬೇಕು, ಅಥವಾ ಬೇರೇನೋ ಆನಂದವನ್ನು ಪಡಬೇಕು ಅನ್ನತಕ್ಕಂಥ ಸಂದರ್ಭ ಬಂದಾಗ ಅವರ ತಂದೆ ದೈವಾಧೀನರಾಗ್ತಾರೆ. ಇಂತಹ ಸನ್ನಿವೇಶ ಯಾರಿಗೂ ಕೂಡ ಬರಬಾರ್ದು. ಯಾಕಂದರೆ ಅಂತಹ ಒಂದು ಆ ನೋವು, ಆ ಒಂದು ಸನ್ನಿವೇಶ ಅವರಿಗೆ ಮಾತ್ರ ತಿಳಿದಿರುತ್ತೆ. ಇವರು ಆ ಸಮಯದಲ್ಲಿ ಅವ್ರ ತಂದೆ ತೀರ್ಕೊಂಡಂಥ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದರು. ಇವರ ಅಣ್ಣ ಆಗಿನ ಮದ್ರಾಸ್, ಈಗಿನ ಚೆನ್ನೈನಲ್ಲಿ ಓದುತ್ತಿದ್ದುದರಿಂದ ಈ ಕಾರಣದಿಂದಾಗಿ ಸಂಸಾರದ ಜವಾಬ್ದಾರಿ ಪಂಜೆಯವರ ಮೇಲೆ ಬೀಳುತ್ತೆ. ಇದು ಎಂತಹ ಕಷ್ಟದ ಸನ್ನಿವೇಶ ಅಂದರೆ ನಿಜಕ್ಕೂ ಎಲ್ಲ ಯೋಚನೆ ಮಾಡಬೇಕಾದಂಥ ವಿಷಯ. ಯಾಕಂದರೆ ಆ ಸಣ್ಣ ವಯಸ್ಸಿನಲ್ಲಿಯೇ ಅವರು ಸಂಸಾರದ ಭಾರವನ್ನು ಹೊರ್ತಾರೆ. ಅಂತಹ ಒಂದು ಸನ್ನಿವೇಶ ಸೃಷ್ಟಿಯಾಗಿದ್ದು ವಿಪರ್ಯಾಸ ಅನಿಸುತ್ತೆ. 1894ರಲ್ಲಿ ಇವರ ಒಂದು ಮದುವೆ ಆಗುತ್ತೆ. ಖ್ಯಾತನಾಮರಾದ ಬೆನಗಲ್ ರಾಮರಾವ್ ಅವರ ತಂಗಿ ಭವಾನಿಬಾಯಿ ಅವರೊಂದಿಗೆ ಇವರ ಮದುವೆ ಆಗುತ್ತೆ. ಇವರು ಈಗಿನ ಮಟ್ಟಕ್ಕೆ ಹೇಳೋದಾದರೆ ತಮ್ಮ ವಿದ್ಯಾಭ್ಯಾಸವನ್ನು ಸೆಕೆಂಡ್ PUC ತತ್ಸಮವಾದ ಒಂದು ಆರ್ಟ್ಸ್ ತರಗತಿಯಲ್ಲಿ ಇವರು ಉತ್ತೀರ್ಣರಾಗ್ತಾರೆ. ನಂತರದಲ್ಲಿ ಬಳಿಕ ಇವರು 1896ರಲ್ಲಿ ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಮೊದಲ ಹುದ್ದೆಯನ್ನು ಪ್ರಾರಂಭ ಮಾಡ್ತಾರೆ. ಇದಕ್ಕಾಗಿ ಈ ಹುದ್ದೆಯನ್ನು ಪಡ್ಕೋಬೇಕು ಅಂತ ಹೇಳಿ ನಮ್ಮ ಪಂಜೆ ಮಂಗೇಶರಾಯರು ಕನ್ನಡ ವಿಶಿಷ್ಟ ಪರೀಕ್ಷೆಯಲ್ಲಿ ಪಾಸಾಗಿದ್ದರು. ಇಲ್ಲಿ ಇವರಿಗೆ ನಂದಳಿಕೆ ಲಕ್ಷ್ಮೀನಾರಾಯಣರು, ಮುದ್ದಣ ಈ ಎಲ್ಲ ಕವಿಗಳು ಕೂಡ ಇವರ ಸಹೋದ್ಯೋಗಿ ಆಗಿದ್ದದ್ದು ಇವರಿಗೆ ಮತ್ತೊಂದು ವರದಾನ ಅಂತಲೇ ಹೇಳ್ಬೋದು. ಅಂದರೆ ಒಂದು ವಿಷಯವನ್ನು ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಇಂತಹ ಮುದ್ದಣ ಹಾಗೆ ನಂದಳಿಕೆ ಲಕ್ಷ್ಮೀನಾರಾಯಣ ಅಂತಕ್ಕಂತಹ ಕವಿಗಳ ಪರಿಚಯ ಆದದ್ರಿಂದ ಇವರಿಗೆ ಸಾಹಿತ್ಯ ಲೋಕಕ್ಕೆ ತನ್ನನ್ನು ತಾನು ತೊಡಗಿಸ್ಕೋಬೇಕು ಅಂತಕ್ಕಂತಹ ಆಸಕ್ತಿ ಮೂಡಿತು ಅಂತಕ್ಕಂತಹ ಅಭಿಪ್ರಾಯ ಎಲ್ಲೆಡೆ ಬರುತ್ತೆ. ಹಾಗೆ ನನಗೂ ಕೂಡ ಬರ್ತಾ ಇದೆ. ಅದು ಸಾಹಿತ್ಯ ಅಂದರೆ ಕೆಲವರು ಕವಿಗಳು ಸೇರಿದಾಗ ಬರ್ತಕ್ಕಂತಹ ಸಾಹಿತ್ಯವೇ ಬೇರೆ, ಹಾಗೆ ಒಬ್ಬರೇ ಕುಳಿತಿದ್ದಾಗ ಬರ್ತಕ್ಕಂಥ ಸಾಹಿತ್ಯವೇ ಬೇರೆ. ಇಲ್ಲಿ ಕವಿಗಳ ಸಮಾಗಮ ಆಗಿದೆ. ಮೂರೂ ಜನ ಕವಿಗಳು ಸಹೋದ್ಯೋಗಿಗಳಾಗಿ ಜೊತೆಯಾಗಿ ತಮ್ಮ ಸಾಹಿತ್ಯವನ್ನು ಪ್ರಾರಂಭ ಮಾಡಿದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇದಿಷ್ಟೇ ಅಲ್ಲದೆ ಮಂಜೇಶ್ವರದ ಗೋವಿಂದ ಪೈ ಅವರು ಇವರ ಶಿಷ್ಯರಾಗಿದ್ದರು. ನೋಡಿ, ಎಂತಹ ವಿಪರ್ಯಾಸ ಅಂತ ಅನ್ಸುತ್ತಲ್ವ. ನಮ್ಮ ಗೋವಿಂದ ಪೈ ಅವರು ಪಂಜೆ ಮಂಗೇಶರಾಯರ ಶಿಷ್ಯರು ಅಂತ ನನಗೆ ಇದುವರೆಗೂ ಕೂಡ ಗೊತ್ತಿರಲಿಲ್ಲ. ಇಂತಹ ಕುತೂಹಲಕಾರಿ ಅಂಶಗಳನ್ನು ನಿಮ್ಮ ನಮ್ಮ ಮೆಚ್ಚಿನ ವಾಹಿನಿಯಿಂದ ಪ್ರಸಾರ ಆಗ್ತಕ್ಕಂಥ ಮಾಹಿತಿಗಳು ನಿಮಗೆ ಒದಗಿಸ್ಕೊಡ್ತವೆ. ಇವರು BA ಪದವಿಯನ್ನು ಪಡೆದ ನಂತರ LDಯಲ್ಲಿ ಉತ್ತೀರ್ಣರಾದರು. ಇವರು ಪಂಜೆ ಮಂಗೇಶರಾಯರು ಮತ್ತೆ LD ಮತ್ತು BA ಮಾಡಿಕೊಂಡು ಮತ್ತೆ ಪರೀಕ್ಷೆಗಾಗಿ ಅಂದರೆ ತಮ್ಮ ಕಾಲೇಜಿಗೆ ಮರಳಿ ಬಂದು ಅಧ್ಯಾಪಕ ವೃತ್ತಿಯನ್ನು ಮುಂದುವರಿಸ್ತಾರೆ. ಅನತಿ ಕಾಲದಲ್ಲಿಯೇ ಮಂಗಳೂರಿನ ಶಿಕ್ಷಣ ಸಂಸ್ಥೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಅಧಿಕಾರಿಯಾಗಿ ಇವರು ನೇಮಕವನ್ನು ಗೊಳ್ತಾರೆ. ಇವರು ಇನ್ಸ್ಪೆಕ್ಟರ್ ಆಗಿ ಶಾಲೆಗೆ ಏನಾದರೂ ಬಂದಾಗ ಅಲ್ಲಿನ ಉಪಾಧ್ಯಾಯರನ್ನು ಬಹುವಚನದಿಂದ ಗೌರವದಿಂದ ಕರೆಯೋದಿರ್ಬೋದು, ಅಥವಾ ಏನಾದರೂ ತಪ್ಪುಗಳು ಮಾಡಿದಾಗ ಅಧ್ಯಾಪಕರು ಅದನ್ನು ತಿದ್ದಿ ಹೇಳ್ತಕ್ಕಂತಹ ಕ್ರಮ ಇರ್ಬೋದು. ಇವೆಲ್ಲವೂ ಕೂಡ ವಿದ್ಯಾರ್ಥಿಗಳ ಮನಸ್ಸನ್ನು ಗೆಲ್ತು. ಯಾಕಂದರೆ ಅವರು ಅಧ್ಯಾಪಕ ವೃತ್ತಿಯಲ್ಲಿದ್ದಾಗಲೂ ಅಷ್ಟೇ ನಯವಾಗಿಯೇ ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ದಂತಹ ವ್ಯಕ್ತಿ ನಮ್ಮ ಪಂಜೆ ಮಂಗೇಶರಾಯರು. ಅಷ್ಟೇ ಅಲ್ಲದೆ ಅವರು ಇನ್ಸ್ಪೆಕ್ಟರ್ ಆದರೂ ಕೂಡ ತಮ್ಮ ಒಂದು ಅಧ್ಯಾಪಕ ವೃತ್ತಿಯನ್ನು ಬಿಟ್ಟಿರಲಿಲ್ಲ. ಯಾಕಂದರೆ ಮಕ್ಕಳನ್ನು ಹೇಗೆ ಮಾತಾಡಿಸ್ಬೇಕು, ಅಧ್ಯಾಪಕರನ್ನು ಹೇಗೆ ಮಾತಾಡಿಸ್ಬೇಕು ಅಂತಕ್ಕಂತಹ ಒಂದು ಉದ್ದೇಶಗಳು ಅಥವಾ ಒಂದು ನಡವಳಿಕೆಗಳು ಆ ಕವಿ ಮನಸ್ಸಿನಲ್ಲಿ ಸದಾ ಬೇರೂರಿತ್ತು ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿಯೇ ಇನ್ಸ್ಪೆಕ್ಟರ್ ಅಂದರೆ ಕೇವಲ ಕಳುವನ್ನು ಪತ್ತೆ ಮಾಡೋದಕ್ಕೆ ಬರೋರಷ್ಟೇ ಅಲ್ಲ ಅಂತಕ್ಕಂತಹ ಒಂದು ಭಾವನೆಯನ್ನು ಮೂಡಿಸಿದಂತಹ ವ್ಯಕ್ತಿ ಅಂದರೆ ನಮ್ಮ ಪಂಜೆ ಮಂಗೇಶರಾಯರು. ಈಗಿನ ಕಾಲದಲ್ಲೂ ಅಷ್ಟೇ, ಕೆಲವು ಕಡೆ ಈಗ ಶಿಕ್ಷಣ ಇನ್ಸ್ಪೆಕ್ಟರ್ ಬರ್ತಾರೆ ಕಾಲೇಜಿಗೆ ಅಥವಾ ಸ್ಕೂಲ್ಗೆ ಅಂದರೆ ಸಡಗರದ ತಯಾರಿ ಆಗುತ್ತೆ. ಆದರೆ ಆಗಿನ ಕಾಲದಲ್ಲಿ ನಮ್ಮ ಪಂಜೆ ಮಂಗೇಶರಾಯರು ಆಗಿರಲಿಲ್ಲ. ಎಲ್ಲರನ್ನೂ ಕೂಡ ಗೌರವ ರೀತಿಯಲ್ಲಿ ಕಾಣ್ತಕ್ಕಂಥದ್ದು, ಏನೇ ಒಂದು ತಪ್ಪಾದರೂ ಕೂಡ ಅದನ್ನು ನಯವಾಗಿಯೇ ತಿದ್ದಿ ಹೇಳ್ತಕ್ಕಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿದ್ದಂತಹ ವ್ಯಕ್ತಿ ಅಂದರೆ ನಮ್ಮ ಪಂಜೆ ಮಂಗೇಶರಾಯರು. ಇವರು ಕಾಲೇಜಿಗೆ ಬಂದಾಗ ಅಧ್ಯಾಪಕರ ಮನಸ್ಸನ್ನು ಗೆದ್ದಿದ್ದರಿಂದ ಅವರು ಬರೋದು, ನಮ್ಮ ಜೊತೆ ಮಾತಾಡೋದು, ಅಂದರೆ ಅಧ್ಯಾಪಕರ ಜೊತೆ ಮಾತನಾಡೋದು ಅಷ್ಟೇ ಅಲ್ಲದೆ ಅವರನ್ನು ಮುಂದಿನ ಊರಿಗೆ ಮುಟ್ಟಿಸೋದು ಕೂಡ ಅಧ್ಯಾಪಕರಿಗೆ ಒಂದು ಖುಷಿಯ ವಿಷಯವಾಗಿತ್ತು. ಅಂದರೆ ಇನ್ಸ್ಪೆಕ್ಟರ್ ಅಂದರೆ ಕೇವಲ ಕಳ್ಳರನ್ನ ಹಿಡಿಯೋದಷ್ಟೇ ಅಲ್ಲ, ನಾವು ಒಳ್ಳೆತನವೂ ಕೂಡ ಇದೆ ಅಂತ ಹೇಳಿ ತೋರಿಸ್ಕೊಟ್ಟಂತಹ ವ್ಯಕ್ತಿ ನಮ್ಮ ಪಂಜೆ ಮಂಗೇಶರಾಯರು. 1921ರಲ್ಲಿ ಇವರನ್ನು ಕೊಡಗಿಗೆ ವರ್ಗಾವಣೆ ಮಾಡ್ತಾರೆ. ಶಿಕ್ಷಣಾಧಿಕಾರಿಗಳಾಗಿ ಕೊಡಗಿಗೆ ವರ್ಗಾವಣೆ ಮಾಡ್ತಾರೆ. ಅಲ್ಲಿನ ಜನತೆ ತುಂಬ ಅಸಡ್ಡೆ ಮನೋಭಾವನೆಯನ್ನು ಬೆಳೆಸ್ಕೊಳ್ತಾರೆ. ಅಂದರೆ ಇವರು ಶಿಸ್ತಿಲ್ಲದಂತಹ ವಿದ್ಯಾಧಿಕಾರಿ, ಸೂಟು ಬೂಟು ಏನೂ ಕೂಡ ಹಾಕೋದಿಲ್ಲ ಅನ್ನುವಂತಹ ಮನೋಭಾವನೆಯಿಂದ ಒಂದು ರೀತಿಯ ಅಸಡ್ಡೆಯ ಮನೋಭಾವನೆಯನ್ನು ಬೆಳೆಸ್ಕೊಂಡಂತಹ ಕೊಡಗಿನ ಜನ ಅವರನ್ನು ತುಂಬ ವಿರೋಧಿಸ್ತಕ್ಕಂತಹ ಸನ್ನಿವೇಶ ಇಲ್ಲಿ ನಾವು ಗಮನಿಸ್ಬೋದು.